ಮಾತನಾಡಿದ್ದೆ. ಯಾಕಂದರೆ ನಮಗೆ ಈ ಪೊಲೀಸರನ್ನ ಒಂದು ರೀತಿಯಲ್ಲಿ ಕಾಂಜಿ ಪಿಂಜಿ ಮಾಡಿಬಿಟ್ರು ಇವರೆಲ್ಲ ಸೇರಿಬಿಟ್ಟು ಅಂತ ಹೇಳಿ. ಈಗಲೂ ನಿಮ್ಗೆ ಅನಿಸ್ತಾ ಇದೆಯಾ, ರಾಜಕೀಯ ವಲಯದಲ್ಲಿ ಮಾತ್ರ ಅಲ್ಲ, ಜನಸಾಮಾನ್ಯರು ಏನು ಮಾತಾಡ್ಕೋತಾ ಇದ್ದಾರೆ, 20 ದಿವಸ ಕಳೆದ ನಂತರ ಬಂದಾಗ ಎಲ್ಲ ಸಿಕ್ಬಿಡತ್ತಾ? ಇದು ಕಣ್ಣಿಗೆ ಮಣ್ಣೆಚ್ಚರ ತಂತ್ರಣ? ನಿಜವಾಗ್ಲೂ raju kapnoor ವಿರುದ್ಧ ಅಥವಾ sachin panchal ಆತ್ಮಹತ್ಯೆಗೆ ಕಾರಣವಾಗಿರೋ ವಿರುದ್ಧ ಕ್ರಮ ನಡೆಯುತ್ತಾ?
ಜಯಪ್ರಕಾಶ್ ಶೆಟ್ಟಿ, ಖಂಡಿತವಾಗೂ ಏನು sachin panchal ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು CID ಅಧಿಕಾರಿಗಳು ನಾಲ್ವರು ಆರೋಪಿಗಳ ಮನೆ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿರುವಂಥದ್ದು. ಕಲಬುರಗಿಯ 4 ಕಡೆ ಏನು ದಾಳಿಯನ್ನು ನಡೆಸಿರುವಂಥದ್ದು. ಬಹಳ ಪ್ರಮುಖವಾಗಿ sachin panchal ಆತ್ಮಹತ್ಯೆ ಪ್ರಕರಣದಲ್ಲಿ A1 ಆಗಿರುವಂತಹ raju kapnoor ಅವರ ನಿವಾಸ ಏನಿದೆ, ಅಂದ್ರೆ ಕಪ್ನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂತಹ ನಿವಾಸದ ಮೇಲೆ ಕೂಡ ಬೆಳಗ್ಗೆ CID ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂಥದ್ದು. ಅದಲ್ಲದೆ ರಮನ್ ಗೌಡ ಮತ್ತೆ ಏನು ಗೋರಖ್ನಾಥ್ ಅವರ ಮನೆ ಏನಿದೆ, ಘಾಟ್ಗೆ ಲೇಔಟ್ನಲ್ಲಿರುವಂಥ ಮನೆ ಮೇಲೂ ಕೂಡ CID ಅಧಿಕಾರಿಗಳು ದಾಳಿ ಮಾಡಿರುವಂಥದ್ದು. ಮತ್ತೊಂದು ಕಡೆ ನಂದಕುಮಾರ್ ನಾಗಭುಜಂಗೆ ಅವರ ಮನೆ ಏನಿದೆ, ಗಂಜಿ ಪ್ರದೇಶದಲ್ಲಿರುವಂಥ ಮನೆ, ಆ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಿರುವಂಥದ್ದು. ಇಬ್ರು DYSP ಮತ್ತೆ ಇಬ್ರು ಇನ್ಸ್ಪೆಕ್ಟರ್ ಜೊತೆಗೆ ಏನು 40 ಜನ ಪೊಲೀಸ್ ಅಧಿಕಾರಿಗಳ ತಂಡ ಏನಿದೆ ಈ ಒಂದು ದಾಳಿಯಲ್ಲಿ ಭಾಗವಹಿಸಿರುವಂಥದ್ದು. ಇವತ್ತು ಬೆಳಗ್ಗೆಯಿಂದಲೂ ಕೂಡ ಪೊಲೀಸರು ಆ ಒಂದು ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಅಂದ್ರೆ raju kapnoor ಅಂಡ್ ಟೀಮ್ ಬಂಧನದ ನಂತರ ಏನು ಪ್ರೊಸೀಜರ್ ಏನಿದೆ ಅದನ್ನ ಇದೀಗ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಬಹಳ ಪ್ರಮುಖವಾಗಿ ಇಲ್ಲಿ CID ಅಧಿಕಾರಿಗಳು ದಾಳಿ ವೇಳೆ ಸಂದರ್ಭದಲ್ಲಿ ಅಂದ್ರೆ ಹಣಕಾಸಿನ ವ್ಯವಹಾರ ಏನ್ ನಡೆದಿದೆ ಅನ್ನುವಂಥದ್ದು ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಕೂಡ ಹುಡುಕಾಟ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು ಅಥವಾ ಬೇರೆ ಬೇರೆ ರೀತಿಯಾದಂಥ ಏನಾದರೂ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು, ವಸ್ತುಗಳು ಏನಾದರೂ ಸಿಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ತಾವು ಹೇಳಿದ ಹಾಗೆ ಬಹಳ ಗಮನಿಸಬೇಕಾಗಿರುವಂಥ ಅಂಶ, ಘಟನೆ ನಡೆದು ಇಷ್ಟು ದಿನ ಆಯಿತು, ಇದಾದ್ಮೇಲೆ ಇವತ್ತು CID ಅಧಿಕಾರಿಗಳು ಇವತ್ತು ಅವರ ಮನೆಗಳನ್ನ ತಪಾಸಣೆ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಬಹುತೇಕವಾಗಿ ಇಲ್ಲಿ ಏನೂ ಸಿಗೋದಿಲ್ಲ ಅನ್ನುವಂಥದ್ದು ಕೂಡ ಒಂದಷ್ಟು ವಿಚಾರಗಳು ಕೂಡ ತಿಳಿದು ಬಂದಿರುವಂಥದ್ದು. ಆದ್ರೆ ಮತ್ತೊಂದು ಕಡೆ ಬಹಳ ಪ್ರಮುಖವಾಗಿ raju kapnoor ಅವರು ಏನೋ ಆ ಹಿಂದೆ ಹೇಳಿರುವಂತ ಅವರ ಸಹೋದರ ಪ್ರಕಾಶ್ ಕಪ್ನೂರ್ ಅಂದ್ರೆ ಹಣವನ್ನ ಅವರ ಅಕೌಂಟ್ಗೆ ಹಾಕಿದ್ದೀವಿ ಅನ್ನುವಂಥ ಒಂದಷ್ಟು ದಾಖಲಾತಿಗಳು ಕೂಡ ಇವ್ರ ಹತ್ರ ಇಟ್ಕೊಂಡಿರುವಂಥದ್ದು. ಅಂದ್ರೆ ಬೇರೆ ಬೇರೆ ಅವರ ಕಡೆಯಿಂದ ಹಣವನ್ನ ನೀಡಿದ್ದೀವಿ ಅನ್ನುವಂಥದ್ದು. ಆದಷ್ಟು ಸಿಕ್ಕರೆ ಸಿಗ್ಬೋದು. ಅದರ ಹೊರತಾಗಿ ಬೇರೆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಅಂದ್ರೆ ದಾಖಲಾತಿಗಳು ಸಿಗುವಂಥದ್ರ ಬಗ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಆದ್ರೆ ಸದ್ಯ CID ಅಧಿಕಾರಿಗಳು ಈಗ ದಾಳಿ ನಡೆಸಿರುವಂಥದ್ದು. ನಾಲ್ವರು ಆರೋಪಿಗಳ ಮನೆ ಏನಿದೆ, ಮನೆಗಳ ಮೇಲೆ ನಿರಂತರವಾಗಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂಥದ್ದು. ಈಗ ಇದು ಏನು ಕಪ್ನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂಥ raju kapnoor ಅವರ ಮನೆ ಆಗಿರುವಂಥದ್ದು. ಮನೆಯ ಮುಂಭಾಗದಲ್ಲಿ ಈಗಾಗಲೇ 2 CID ಅಧಿಕಾರಿಗಳ ವೆಹಿಕಲ್ ಕೂಡ ನಿಂತಿರುವಂಥದ್ದು.
ಎಸ್,
ಬೆಳಗ್ಗೆಯಿಂದಲೂ ಕೂಡ ಎಲ್ಲ ಅಧಿಕಾರಿಗಳು ಇಲ್ಲಿ ತಪಾಸಣೆಯನ್ನ ನಡೆಸೋದಕ್ಕೆ ಮುಂದಾಗ್ತಾ ಇರುವಂಥದ್ದು.
ಹಾಂ, ಚೆನ್ನಾಗಿದೆ.
ಹಾಗಾಗಿ ಇನ್ನಷ್ಟು ಅಂದ್ರೆ ತಪಾಸಣೆ ಬಳಿಕ ಏನೆಲ್ಲ ಸಿಗ್ತಾ ಇದೆ ಸಿಕ್ಕಿದೆ ಅನ್ನುವಂಥದ್ದು ಕೂಡ ಮಾಹಿತಿ ಹೊರಬರಬೇಕಾಗಿರುವಂಥದ್ದು. ಜಯಪ್ರಕಾಶ್ ಶೆಟ್ಟಿ.
ಓಕೆ, ಒನ್ ವರ್ಡಲ್ಲಿ ಹೇಳೋದಿದ್ರೆ ಇದು ಹೆಂಗಿದೆ ಅಂತಂದರೆ, ನೀನು ಹೊಡೆದಂಗೆ ಮಾಡು, ನಾನು ಹತ್ತಂಗೆ ಮಾಡ್ತೀನಿ, ಹಂಗೆ ಅನ್ನಿಸ್ತಾ ಇದೆ.
ನಾ ಅತ್ತಂಗೆ ಮಾಡ್ತೀನಿ. ಕರೆಕ್ಟ್, ಹೌದು.
ಕ್ಲಿಯರಾಗಿ ಅನ್ನಿಸ್ತಾ ಇದೆ. ನೀನು ಹೊಡೆದಂಗೆ ಮಾಡು, ನಾನು ಹತ್ತಂಗೆ ಮಾಡ್ತೀನಿ. ನೀವು CID ಬಂದಂಗೆ ಮಾಡಿ, ಹುಡುಕದಂಗೆ ಮಾಡಿ, ನಾನೆಲ್ಲ ತಗೊಂಡೋಗಿ ಎಲ್ಲ ಎಲ್ಲೆಲ್ಲಿ ಇರಬೇಕು 20 ದಿವಸ. ಏನ್ರಿ ರೀ ಏನಿದು? ಆಮೇಲೆ ಜನ ಸಾಮಾನ್ಯರು ನೀವು ಹಂಗೆ ಅಂದ್ಕೋಬೇಡಿ, ನಿಮಗೆ 136 ಕೊಟ್ಟರು, BJPಗೆ 120 ಕೊಟ್ಟರು, ಹಂಗಾಗಲ್ಲ. ಜನ ಪ್ರತಿಯೊಂದನ್ನು ಕೂಡ ಗಮನಿಸ್ತಾರೆ. 303 ಕೊಟ್ಟಂಥ BJPಗೆ ಕಳೆದ ಬಾರಿ 303 ಕೊಟ್ಟಂಥ BJPಗೆ ಹೆಂಗೆ 240 ಕೊಟ್ಬಿಟ್ರು ಜನ?
ಹೌದು, ಗಮನಿಸಿದ್ದಾರೆ.
ಅದೇ ನರೇಂದ್ರ ಮೋದಿ ಅವರಲ್ವಾ 400 ಅಂತ ಹೇಳ್ತಾ ಇದ್ರಲ್ವಾ?
ಹೌದು
ಹೆಂಗೆ ನೀವು ಹೆಂಗೆ ಗಮನಿಸ್ತೀರಿ 136 ಕೊಟ್ಟ ತಕ್ಷಣ ನೆಕ್ಸ್ಟ್ ಕೊಡ್ತಾರೆ ಅಂತೇಳಿ? ಹೆಂಗೆ 110 ಬಂದಂಥ 104 ಬಂದಂಥ BJPನ 66ಕ್ಕೆ ತಂದು ನಿಲ್ಲಿಸಿದ್ರು? ಜನ ನಿಮಗೆ ಒಂದು ವರ್ಗ ನೋಡ್ತಾ ಇರುತ್ತೆ ಪ್ರತಿಯೊಂದನ್ನು ಕೂಡ. ಅವರಿಗೆ ಮೋದಿ ಇಂಪಾರ್ಟೆಂಟ್ ಆಗಿರೋದಿಲ್ಲ, ಸಿದ್ದರಾಮಯ್ಯ ಇಂಪಾರ್ಟೆಂಟ್ ಆಗಿರೋದಿಲ್ಲ, ಕಾಂಗ್ರೆಸ್ ಇಂಪಾರ್ಟೆಂಟ್ ಆಗಿರೋದಿಲ್ಲ, BJP important ಆಗಿರೋದಿಲ್ಲ. ಅವರಿಗೆ ಸಮಾಜ ಇಂಪಾರ್ಟೆಂಟ್ ಆಗಿರುತ್ತೆ, ದೇಶ ಇಂಪಾರ್ಟೆಂಟ್ ಆಗಿರುತ್ತೆ, ಇನ್ಕ್ಲೂಡಿಂಗ್ ಧರ್ಮನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು
ನಾವು ಅದರ ಬಗ್ಗೆ ಹೇಳ್ತಾ ಇಲ್ಲ ಅಲ್ವಾ?
ಹೌದು.
ಯಾರು SM Krishna ಬಗ್ಗೆ ನಾವು ಹಾಡು ಹೊಗಳೋದು ಅಲ್ವಾ?
ಹ್ಞೂ
ಹಾಡು ಹೊಗಳಿದ್ವಿ. ಅವ್ರ ಅಧಿಕಾರಕ್ಕೆ ಬಂದಾಗ 136 ಇದೇ ಥರ ಬಂದಿರ್ತಾರೆ, ಭಾಳ ದೊಡ್ಡ ಮಟ್ಟದಲ್ಲಿ 1999ರಲ್ಲಿ ಅಧಿಕಾರಕ್ಕೆ ಬಂದಿರ್ತಾರೆ. ಏನು ಹೇಳಿದ್ವಿ ನಾವು? ಅವರ ಅವಧಿಯಲ್ಲಿ ಹಿಂಗಾಯಿತು ಹಂಗಾಯಿತು, ಬಟ್ ಅದು ಫಲ ಕೊಟ್ಟಿದ್ದ ಆಮೇಲೆ
ಹೌದು. ಆಮೇಲೆ
ಅವ್ರ ಪಾಪ 6 ತಿಂಗಳು ಮೊದಲೇ ಚುನಾವಣೆಗೆ ಹೋಗ್ಬಿಡ್ತಾರೆ. 64 64 65 ಬಂದ್ಬಿಡುತ್ತೆ, ಅರ್ಧಕ್ಕರ್ಧ ಇಳಿದ್ಬಿಡುತ್ತೆ.
ನೋಡಿ,
ಹೌ
ಹಾಂ, ಅವ್ರು ಮಾಡಿರೋ ಕ್ರಮ ಯಾವುದು ಗೊತ್ತಾಗಿಲ್ಲ ಜನಕ್ಕೆ ಅಂತ.
ಗೊತ್ತಾಗಿಲ್ಲ ಅಂತಂದರೆ ಅವ್ರಿಗೆ ಆ ಜನಗಳಿಗೆ ಹೆಂಗೆ ಆಗ್ಬಿಡುತ್ತೆ ಅಂದರೆ ಈ ಮನುಷ್ಯ ಬಡವರ ಪರ ಇಲ್ಲ ಅಂತ ಹಂಗ ಅನಿಸ್ಬಿಡುತ್ತೆ ಅವ್ರಿಗೆ.
ಹಾಂ
ಇದೆಲ್ಲ ಏನು ಏನು IT BT ಎಲ್ಲ ಮಾಡ್ತಾರೆ ಅಂತೇಳಿ.
ಹಾಂ,
ಆಮೇಲೆ ಅದು ಪ್ರಕೃತಿ ನಿಯಮ, ನಿಮಗೆ ಯಾರು ಬೇಕು ಯಾರು ಬೇಡ ಅದು ಡಿಸೈಡ್ ಮಾಡತ್ತಂತೆ ಪ್ರಕೃತಿ.
ಹೌದು
ಈಗ ಕ್ಯಾಲಿಫೋರ್ನಿಯಾದು ನೀವು ನೋಡಿದರೆ ಅಮೇರಿಕಾದಂಥ ಸುರಕ್ಷಿತ ಸ್ಥಳ ಮತ್ತೊಂದು ಕಾಳ್ಗಿಚ್ಚು ಬಂತು, ಯಾರು ಏನು ಮಾಡೋಕ್ಕಾಗಲಿಲ್ಲ. ನೀವು ಸಾವಿರಾರು ವಿಮಾನ ಹಾರಿಸಿ ಇಷ್ಟ ಆಗುತ್ತೆ ಅದು ನೀರಷ್ಟೇ, ಹೆಲಿಕಾಪ್ಟ್ರಲ್ಲಿ ನೀರು ಹಾಕಿದರೆ ಅದಿಷ್ಟೇ.
ಹೌದು.
ಸೊ ಅದಕ್ಕೆ ಹೇಳೋದು, ನೀವು ಲೆಕ್ಕಕ್ಕಿಂತ ಹೆಚ್ಚು ಯಾರಾದರೂ ಹಾರಾಡಿದರೆ ನಿಸರ್ಗ ನಿಯಮ ಅಂತ ಒಂದಿರುತ್ತೆ, ಅದು ಫೈನಲಿ ಡಿಸಿಷನ್ ತಗೊಳತ್ತೆ. ಹಾಗಂತ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರಲ್ಲ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ವಿರೋಧ ಪಕ್ಷದವರಿದ್ದಾರೆ. ಎಲ್ಲೋಯ್ತು BJP ಅವರ ಹೋರಾಟ ಇದರ ಬಗ್ಗೆ? 2 ದಿವಸ ಹೋರಾಟ ಮಾಡಿದರು, ಆಮೇಲೆ ಚದರ ಹಾಕಿ ಮಲ್ಕೊಂಡ್ಬಿಟ್ರು. ಈಗ ಚಾಮರಾಜಪೇಟೆಯಲ್ಲಿ ದನದ ಬಂದಿದೆಯಲ್ಲ, ಈಗ 2 ದನ ತಗೊಂಬಂದಿದ್ದಾರೆ, ಅಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತಾರೆ.
ಹಾಂ, ಪ್ರೊಟೆಸ್ಟ್ ಮಾಡ್ತಾರಂತ,
BJP ಅವ್ರ ಹತ್ರ ಕೇಳೋದು, ದನದ ಬಗ್ಗೆ ನಿಜವಾಗ್ಲೂ ನಿಮಗೆ ಅಕ್ಕರೆ ಇದೆಯಾ, ಪ್ರೀತಿ ಇದೆಯಾ? ನಿಮ್ಮ ನಿಮ್ಮ ಮನೆಗಳಲ್ಲಿ ಎಷ್ಟು ದನ ಸಾಕ್ತಾ ಇದ್ದೀರಿ ನೀವು?
ಅದು ಮೇನ್.
ಇದೆಯಾ? ಇಲ್ಲ. ಡ್ರಾಮಾ ಮಾಡಬೇಡಿ, ಮಾಡೋದಿದ್ರೆ ಮನಪೂರ್ವಕ ಮಾತನಾಡಿದ್ದೆ. ಯಾಕಂದರೆ ನಮಗೆ ಈ ಪೊಲೀಸರನ್ನ ಒಂದು ರೀತಿಯಲ್ಲಿ ಕಾಂಜಿ ಪಿಂಜಿ ಮಾಡಿಬಿಟ್ರು ಇವರೆಲ್ಲ ಸೇರಿಬಿಟ್ಟು ಅಂತ ಹೇಳಿ. ಈಗಲೂ ನಿಮ್ಗೆ ಅನಿಸ್ತಾ ಇದೆಯಾ ರಾಜಕೀಯ ವಲಯದಲ್ಲಿ ಮಾತ್ರ ಅಲ್ಲ, ಜನಸಾಮಾನ್ಯರು ಏನು ಮಾತಾಡ್ಕೋತಾ ಇದ್ದಾರೆ, 20 ದಿವಸ ಕಳೆದ ನಂತರ ಬಂದಾಗ ಎಲ್ಲ ಸಿಕ್ಬಿಡತ್ತಾ? ಇದು ಕಣ್ಣಿಗೆ ಮಣ್ಣೆಚ್ಚರ ತಂತ್ರಣ? ನಿಜವಾಗ್ಲೂ raju kapnoor ವಿರುದ್ಧ ಅಥವಾ sachin panchal ಆತ್ಮಹತ್ಯೆಗೆ ಕಾರಣವಾಗಿರೋ ವಿರುದ್ಧ ಕ್ರಮ ನಡೆಯುತ್ತಾ?
ಜಯಪ್ರಕಾಶ್ ಶೆಟ್ಟಿ, ಖಂಡಿತವಾಗೂ ಏನು sachin ಪಾಂಚಾಳ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು CID ಅಧಿಕಾರಿಗಳು ನಾಲ್ವರು ಆರೋಪಿಗಳ ಮನೆ ಮೇಲೆ ಏಕಕಾಲಕ್ಕೆ ದಾಳಿ ಮಾಡಿರುವಂಥದ್ದು. ಕಲಬುರಗಿಯ 4 ಕಡೆ ಏನು ದಾಳಿಯನ್ನ ನಡೆಸಿರುವಂಥದ್ದು. ಬಹಳ ಪ್ರಮುಖವಾಗಿ sachin ಪಾಂಚಾಳ್ ಆತ್ಮಹತ್ಯೆ ಪ್ರಕರಣದಲ್ಲಿ A1 ಆಗಿರುವಂತಹ raju kapnoor ಅವರ ನಿವಾಸ ಏನಿದೆ, ಅಂದ್ರೆ ಕಪ್ನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂತಹ ನಿವಾಸದ ಮೇಲೆ ಕೂಡ ಬೆಳಗ್ಗೆ CID ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇರುವಂಥದ್ದು. ಅದಲ್ಲದೆ ರಮನ್ ಗೌಡ ಮತ್ತೆ ಏನು ಗೋರಖ್ನಾಥ್ ಅವರ ಮನೆ ಏನಿದೆ, ಘಾಟ್ಗೆ ಲೇಔಟ್ನಲ್ಲಿರುವಂಥ ಮನೆ ಮೇಲೂ ಕೂಡ CID ಅಧಿಕಾರಿಗಳು ದಾಳಿ ಮಾಡಿರುವಂಥದ್ದು. ಮತ್ತೊಂದು ಕಡೆ ನಂದಕುಮಾರ್ ನಾಗಭುಜಂಗೆ ಅವರ ಮನೆ ಏನಿದೆ, ಗಂಜಿ ಪ್ರದೇಶದಲ್ಲಿರುವಂಥ ಮನೆ, ಆ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಿರುವಂಥದ್ದು. ಇಬ್ರು DYSP ಮತ್ತೆ ಇಬ್ರು ಇನ್ಸ್ಪೆಕ್ಟರ್ ಜೊತೆಗೆ ಏನು 40 ಜನ ಪೊಲೀಸ್ ಅಧಿಕಾರಿಗಳ ತಂಡ ಏನಿದೆ ಈ ಒಂದು ದಾಳಿಯಲ್ಲಿ ಭಾಗವಹಿಸಿರುವಂಥದ್ದು. ಇವತ್ತು ಬೆಳಗ್ಗೆಯಿಂದಲೂ ಕೂಡ ಪೊಲೀಸರು ಆ ಒಂದು ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಅಂದ್ರೆ Raju Kapnoor ಅಂಡ್ ಟೀಮ್ ಬಂಧನದ ನಂತರ ಏನು ಪ್ರೊಸೀಜರ್ ಏನಿದೆ ಅದನ್ನ ಇದೀಗ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಬಹಳ ಪ್ರಮುಖವಾಗಿ ಇಲ್ಲಿ CID ಅಧಿಕಾರಿಗಳು ದಾಳಿ ವೇಳೆ ಸಂದರ್ಭದಲ್ಲಿ ಅಂದ್ರೆ ಹಣಕಾಸಿನ ವ್ಯವಹಾರ ಏನ್ ನಡೆದಿದೆ ಅನ್ನುವಂಥದ್ದು ಆರೋಪ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಕೂಡ ಹುಡುಕಾಟ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಜೊತೆಗೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು ಅಥವಾ ಬೇರೆ ಬೇರೆ ರೀತಿಯಾದಂಥ ಏನಾದರೂ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು, ವಸ್ತುಗಳು ಏನಾದರೂ ಸಿಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ತನಿಖೆಯನ್ನು ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ತಾವು ಹೇಳಿದ ಹಾಗೆ ಬಹಳ ಗಮನಿಸಬೇಕಾಗಿರುವಂಥ ಅಂಶ, ಘಟನೆ ನಡೆದು ಇಷ್ಟು ದಿನ ಆಯಿತು, ಇದಾದ್ಮೇಲೆ ಇವತ್ತು CID ಅಧಿಕಾರಿಗಳು ಇವತ್ತು ಅವರ ಮನೆಗಳನ್ನ ತಪಾಸಣೆ ನಡೆಸೋದಕ್ಕೆ ಮುಂದಾಗಿರುವಂಥದ್ದು. ಬಹುತೇಕವಾಗಿ ಇಲ್ಲಿ ಏನೂ ಸಿಗೋದಿಲ್ಲ ಅನ್ನುವಂಥದ್ದು ಕೂಡ ಒಂದಷ್ಟು ವಿಚಾರಗಳು ಕೂಡ ತಿಳಿದು ಬಂದಿರುವಂಥದ್ದು. ಆದ್ರೆ ಮತ್ತೊಂದು ಕಡೆ ಬಹಳ ಪ್ರಮುಖವಾಗಿ Raju Kapnoor ಅವರು ಏನೋ ಆ ಹಿಂದೆ ಹೇಳಿರುವಂತ ಅವರ ಸಹೋದರ ಪ್ರಕಾಶ್ ಕಪನೂರ್ ಅಂದ್ರೆ ಹಣವನ್ನ ಅವರ ಅಕೌಂಟ್ಗೆ ಹಾಕಿದ್ದೀವಿ ಅನ್ನುವಂಥ ಒಂದಷ್ಟು ದಾಖಲಾತಿಗಳು ಕೂಡ ಇವ್ರ ಹತ್ರ ಇಟ್ಕೊಂಡಿರುವಂಥದ್ದು. ಅಂದ್ರೆ ಬೇರೆ ಬೇರೆ ಅವರ ಕಡೆಯಿಂದ ಹಣವನ್ನ ನೀಡಿದ್ದೀವಿ ಅನ್ನುವಂಥದ್ದು. ಆದಷ್ಟು ಸಿಕ್ಕರೆ ಸಿಗ್ಬೋದು. ಅದರ ಹೊರತಾಗಿ ಬೇರೆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಅಂದ್ರೆ ದಾಖಲಾತಿಗಳು ಸಿಗುವಂಥದ್ರ ಬಗ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಆದ್ರೆ ಸದ್ಯ CID ಅಧಿಕಾರಿಗಳು ಈಗ ದಾಳಿ ನಡೆಸಿರುವಂಥದ್ದು. ನಾಲ್ವರು ಆರೋಪಿಗಳ ಮನೆ ಏನಿದೆ, ಮನೆಗಳ ಮೇಲೆ ನಿರಂತರವಾಗಿ ಶೋಧ ಕಾರ್ಯವನ್ನ ನಡೆಸ್ತಾ ಇರುವಂಥದ್ದು. ಈಗ ಇದು ಏನು ಕಪ್ನೂರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರುವಂಥ Raju Kapnoor ಅವರ ಮನೆ ಆಗಿರುವಂಥದ್ದು. ಮನೆಯ ಮುಂಭಾಗದಲ್ಲಿ ಈಗಾಗಲೇ 2 CID ಅಧಿಕಾರಿಗಳ ವೆಹಿಕಲ್ ಕೂಡ ನಿಂತಿರುವಂಥದ್ದು.
ಎಸ್,
ಬೆಳಗ್ಗೆಯಿಂದಲೂ ಕೂಡ ಎಲ್ಲ ಅಧಿಕಾರಿಗಳು ಇಲ್ಲಿ ತಪಾಸಣೆಯನ್ನ ನಡೆಸೋದಕ್ಕೆ ಮುಂದಾಗ್ತಾ ಇರುವಂಥದ್ದು.
ಹಾಂ, ಚೆನ್ನಾಗಿದೆ.
ಹಾಗಾಗಿ ಇನ್ನಷ್ಟು ಅಂದ್ರೆ ತಪಾಸಣೆ ಬಳಿಕ ಏನೆಲ್ಲ ಸಿಗ್ತಾ ಇದೆ ಸಿಕ್ಕಿದೆ ಅನ್ನುವಂಥದ್ದು ಕೂಡ ಮಾಹಿತಿ ಹೊರಬರಬೇಕಾಗಿರುವಂಥದ್ದು. ಜಯಪ್ರಕಾಶ್ ಶೆಟ್ಟಿ.
ಓಕೆ, ಒನ್ ವರ್ಡಲ್ಲಿ ಹೇಳೋದಿದ್ರೆ ಇದು ಹೆಂಗಿದೆ ಅಂತಂದರೆ, ನೀನು ಹೊಡೆದಂಗೆ ಮಾಡು, ನಾನು ಹತ್ತಂಗೆ ಮಾಡು, ಹಂಗೆ ಅನ್ನಿಸ್ತಾ ಇದೆ.
ನಾ ಅತ್ತಂಗೆ ಮಾಡ್ತೀನಿ. ಕರೆಕ್ಟ್, ಹೌದು.
ಕ್ಲಿಯರಾಗಿ ಅನ್ನಿಸ್ತಾ ಇದೆ. ನೀನು ಹೊಡೆದಂಗೆ ಮಾಡು, ನಾನು ಹತ್ತಂಗೆ ಮಾಡ್ತೀನಿ. ನೀವು CID ಬಂದಂಗೆ ಮಾಡಿ, ಹುಡುಕದಂಗೆ ಮಾಡಿ, ನಾನೆಲ್ಲ ತಗೊಂಡೋಗಿ ಎಲ್ಲ ಎಲ್ಲೆಲ್ಲಿ ಇರಬೇಕು 20 ದಿವಸ. ಏನ್ರಿ ರೀ, ಏನಿದು?
ಆಮೇಲೆ ಜನ ಸಾಮಾನ್ಯರು ನೀವು ಹಂಗೆ ಅಂದ್ಕೋಬೇಡಿ, ನಿಮಗೆ 136 ಕೊಟ್ಟರು BJPಗೆ 120 ಕೊಟ್ಟರು ಹಂಗಾಗಲ್ಲ. ಜನ ಪ್ರತಿಯೊಂದನ್ನು ಕೂಡ ಗಮನಿಸ್ತಾರೆ. 303 ಕೊಟ್ಟಂಥ BJPಗೆ ಕಳೆದ ಬಾರಿ 303 ಕೊಟ್ಟಂಥ BJPಗೆ ಹೆಂಗೆ 240 ಕೊಟ್ಬಿಟ್ರು ಜನ?
ಹೌದು, ಗಮನಿಸಿದ್ದಾರೆ.
ಅದೇ ನರೇಂದ್ರ ಮೋದಿ ಅವರಲ್ವಾ, 400 ಅಂತ ಹೇಳ್ತಾ ಇದ್ರಲ್ವಾ?
ಹೌದು
ಹಿಂಗೆ ನೀವು ಹೆಂಗೆ ಗಮನಿಸ್ತೀರಿ 136 ಕೊಟ್ಟ ತಕ್ಷಣ ನೆಕ್ಸ್ಟ್ ಕೊಡ್ತಾರೆ ಅಂತೇಳಿ? ಹೆಂಗೆ 110 ಬಂದಂಥ 104 ಬಂದಂಥ BJPನ 66ಕ್ಕೆ ತಂದು ನಿಲ್ಲಿಸಿದ್ರು? ಜನ ನಿಮಗೆ ಒಂದು ವರ್ಗ ನೋಡ್ತಾ ಇರುತ್ತೆ ಪ್ರತಿಯೊಂದನ್ನು ಕೂಡ. ಅವರಿಗೆ ಮೋದಿ ಇಂಪಾರ್ಟೆಂಟ್ ಆಗಿರೋದಿಲ್ಲ, ಸಿದ್ದರಾಮಯ್ಯ ಇಂಪಾರ್ಟೆಂಟ್ ಆಗಿರೋದಿಲ್ಲ, ಕಾಂಗ್ರೆಸ್ ಇಂಪಾರ್ಟೆಂಟ್ ಆಗಿರೋದಿಲ್ಲ, BJP important ಆಗಿರೋದಿಲ್ಲ. ಅವರಿಗೆ ಸಮಾಜ ಇಂಪಾರ್ಟೆಂಟ್ ಆಗಿರುತ್ತೆ, ದೇಶ ಇಂಪಾರ್ಟೆಂಟ್ ಆಗಿರುತ್ತೆ, ಇನ್ಕ್ಲೂಡಿಂಗ್ ಧರ್ಮನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು
ನಾವು ಅದರ ಬಗ್ಗೆ ಹೇಳ್ತಾ ಇಲ್ಲ ಅಲ್ವಾ?
ಹೌದು.
ಯಾರು SM Krishna ಬಗ್ಗೆ ನಾವು ಹಾಡು ಹೊಗಳೋದು ಅಲ್ವಾ?
ಹ್ಞೂ
ಹಾಡು ಹೊಗಳಿದ್ವಿ. ಅವ್ರ ಅಧಿಕಾರಕ್ಕೆ ಬಂದಾಗ 136 ಇದೇ ಥರ ಬಂದಿರ್ತಾರೆ, ಭಾಳ ದೊಡ್ಡ ಮಟ್ಟದಲ್ಲಿ 1999ರಲ್ಲಿ ಅಧಿಕಾರಕ್ಕೆ ಬಂದಿರ್ತಾರೆ. ಏನು ಹೇಳಿದ್ವಿ ನಾವು? ಅವರ ಅವಧಿಯಲ್ಲಿ ಹಿಂಗಾಯಿತು ಹಂಗಾಯಿತು, ಬಟ್ ಅದು ಫಲ ಕೊಟ್ಟಿದ್ದ ಆಮೇಲೆ
ಹೌದು. ಆಮೇಲೆ
ಅವ್ರ ಪಾಪ 6 ತಿಂಗಳು ಮೊದಲೇ ಚುನಾವಣೆಗೆ ಹೋಗ್ಬಿಡ್ತಾರೆ. 64 64 65 ಬಂದ್ಬಿಡುತ್ತೆ, ಅರ್ಧಕ್ಕರ್ಧ ಇಳಿದ್ಬಿಡುತ್ತೆ.
ನೋಡಿ,
ಹೌ
ಹಾಂ, ಅವ್ರು ಮಾಡಿರೋ ಕ್ರಮ ಯಾವುದು ಗೊತ್ತಾಗಿಲ್ಲ ಜನಕ್ಕೆ ಅಂತ.
ಗೊತ್ತಾಗಿಲ್ಲ ಅಂತಂದರೆ ಅವ್ರಿಗೆ ಆ ಜನಗಳಿಗೆ ಹೆಂಗೆ ಆಗ್ಬಿಡುತ್ತೆ ಅಂದರೆ ಈ ಮನುಷ್ಯ ಬಡವರ ಪರ ಇಲ್ಲ ಅಂತ ಹಂಗ ಅನಿಸ್ಬಿಡುತ್ತೆ ಅವ್ರಿಗೆ.
ಹಾಂ
ಇದೆಲ್ಲ ಏನು ಏನು IT BT ಎಲ್ಲ ಮಾಡ್ತಾರೆ ಅಂತೇಳಿ.
ಹಾಂ,
ಆಮೇಲೆ ಅದು ಪ್ರಕೃತಿ ನಿಯಮ, ನಿಮಗೆ ಯಾರು ಬೇಕು ಯಾರು ಬೇಡ ಅದು ಡಿಸೈಡ್ ಮಾಡುತ್ತಂತೆ ಪ್ರಕೃತಿ.
ಹೌದು
ಈಗ ಕ್ಯಾಲಿಫೋರ್ನಿಯಾದು ನೀವು ನೋಡಿದರೆ ಅಮೇರಿಕಾದಂಥ ಸುರಕ್ಷಿತ ಸ್ಥಳ ಮತ್ತೊಂದು ಕಾಳ್ಗಿಚ್ಚು ಬಂತು, ಯಾರು ಏನು ಮಾಡೋಕ್ಕಾಗಲಿಲ್ಲ. ನೀವು ಸಾವಿರಾರು ವಿಮಾನ ಹಾರಿಸಿ ಇಷ್ಟ ಆಗುತ್ತೆ ಅದು ನೀರಷ್ಟೇ, ಹೆಲಿಕಾಪ್ಟ್ರಲ್ಲಿ ನೀರು ಹಾಕಿದರೆ ಅದಿಷ್ಟೇ.
ಹೌದು.
ಸೊ ಅದಕ್ಕೆ ಹೇಳೋದು, ನೀವು ಲೆಕ್ಕಕ್ಕಿಂತ ಹೆಚ್ಚು ಯಾರಾದರೂ ಹಾರಾಡಿದರೆ ನಿಸರ್ಗ ನಿಯಮ ಅಂತ ಒಂದಿರುತ್ತೆ, ಅದು ಫೈನಲಿ ಡಿಸಿಷನ್ ತಗೊಳತ್ತೆ. ಹಾಗಂತ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರಲ್ಲ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ವಿರೋಧ ಪಕ್ಷದವರಿದ್ದಾರೆ. ಎಲ್ಲೋಯ್ತು BJP ಅವರ ಹೋರಾಟ ಇದರ ಬಗ್ಗೆ? 2 ದಿವಸ ಹೋರಾಟ ಮಾಡಿದರು, ಆಮೇಲೆ ಚದರ ಹಾಕಿ ಮಲ್ಕೊಂಡ್ಬಿಟ್ರು. ಈಗ ಚಾಮರಾಜಪೇಟೆಯಲ್ಲಿ ದನದ ಬಂದಿದೆಯಲ್ಲ, ಈಗ 2 ದನ ತಗೊಂಬಂದಿದ್ದಾರೆ, ಅಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತಾರೆ.
ಹಾಂ, ಪ್ರೊಟೆಸ್ಟ್ ಮಾಡ್ತಾರಂತ,
BJP ಅವ್ರ ಹತ್ರ ಕೇಳೋದು, ದನದ ಬಗ್ಗೆ ನಿಜವಾಗ್ಲೂ ನಿಮಗೆ ಅಕ್ಕರೆ ಇದೆಯಾ, ಪ್ರೀತಿ ಇದೆಯಾ? ನಿಮ್ಮ ನಿಮ್ಮ ಮನೆಗಳಲ್ಲಿ ಎಷ್ಟು ದನ ಸಾಕ್ತಾ ಇದ್ದೀರಿ ನೀವು?
ಅದು ಮೇನ್.
ಇದೆಯಾ? ಇಲ್ಲ. ಡ್ರಾಮಾ ಮಾಡಬೇಡಿ, ಮಾಡೋದಿದ್ರೆ.